ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರುಜಿ ನಿಮ್ಮ ಮುಂದೆ ಮಾತನಾಡ್ತಾ ಇರೋದು. ವೀಕ್ಷಕರೇ, ಇವತ್ತು ನಾನು ಯಾವುದಾದ್ರು ವಿಷಯ ಬಗ್ಗೆ ಹೇಳ್ತಾ ಹೋಗ್ತೀನಿ ವೀಕ್ಷಕರೇ. ಈ ಒಂದು ತೆಂಗಿನಕಾಯಿಯನ್ನು ನಿಮ್ಮ ಮನೆಗೆ ಕಟ್ಟಿ ಸಾಕು, ನಿಮ್ಮ ಮನೆಗೆ ದುಡ್ಡಿನ ಮಳೆನೇ ಹರಿದು ಬರುತ್ತೆ ವೀಕ್ಷಕರೇ. ವೀಕ್ಷಕರೇ, ನಿಮ್ಮ ಮನೆ ನಾಲ್ಕು ಭಾಗ, ಹೌದಾ? ನಾಲ್ಕು ಭಾಗ ಅಥವಾ ಮುಂದಿನ ಭಾಗ ಆಗಿರ್ಬೋದು, ಹಿಂದಿನ ಭಾಗ ಆಗಿರ್ಬೋದು, ಹೌದಾ? ಹಾಗೆ ದೇವರ ಮನೆ, ಹಾಗೆಯೇ ಅಡುಗೆ ಮನೆ, ನಾಲ್ಕು ಭಾಗ, ನಾಲ್ಕು ದಿಕ್ಕಲ್ಲಿ ಲಿಂಬೆಹಣ್ಣು ಕಟ್ಟಬೇಕು ವೀಕ್ಷಕರೇ. ಅದು ಹೇಗೆ ಅಂದರೆ, ಒಂದು ಹಸಿರು ಬಟ್ಟೆ ಒಳಗೆ ಲಿಂಬೆಹಣ್ಣು ಹಾಕಿ ಅದಕ್ಕೆ ಸ್ವಲ್ಪ ಕುಂಕುಮ ಮತ್ತು ಅರಿಶಿನ ಹಚ್ಚಿಬಿಟ್ಟು ನಾಲ್ಕು ದಿಕ್ಕಿನಲ್ಲಿ ಕಟ್ಟಿ ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ದುಡ್ಡಿನ ಸಮಸ್ಯೆ ಇರ್ಬೋದು, ಆರೋಗ್ಯ ಸಮಸ್ಯೆ ಇರ್ಬೋದು, ಸಂತಾನ ಸಮಸ್ಯೆ, ಹೌದಾ, ಯಾವುದೇ ಒಂದು ಗುಪ್ತ ಸಮಸ್ಯೆ ಇದ್ದರೂ ತಕ್ಷಣವೇ ಪರಿಹಾರ ಆಗುತ್ತೆ ವೀಕ್ಷಕರೇ, ಹೌದಾ? ಈ ಒಂದು ನಾಲ್ಕು ದಿಕ್ಕು 11 ದಿನ ಇಡೀ ವೀಕ್ಷಕರೇ ಸಾಕು. ತೆಂಗಿನಕಾಯಿ 11 ದಿನ ಇಟ್ಟಾದ್ಮೇಲೆ ವೀಕ್ಷಕರೇ, ಆ ನಾಲ್ಕು ತೆಂಗಿನಕಾಯಿ ಒಂದು ಕೆರೆ ಅಥವಾ ಬಾವಿ ನಿಮ್ಮ ಊರಲ್ಲಿ, ಹೌದಾ, ಕೆರೆ ಅಥವಾ ಬಾವಿಗೆ ಎಸೆಯಬೇಕು ವೀಕ್ಷಕರೇ. ಹಾಗೆ ನೀವು ಮಾಂಸಾಹಾರಿ ಊಟನ ಮಾಡಬಾರ್ದು ವೀಕ್ಷಕರೇ 11 ದಿನ, ಹೌದಾ? ಮಾಂಸಾಹಾರಿ ಊಟ ಮಾಡಬಾರ್ದು. ಹಾಗೆಯೇ ಮತ್ತು 11 ದಿನವೂ ನಿಮ್ಮ ಹಣೆಗೆ ಕುಂಕುಮ ಅಥವಾ ಅರಿಶಿನ, ಹೆಣ್ಮಕ್ಳು ಅರಿಶಿನ ಹಚ್ಕೋಬೇಕು, ಗಂಡು ಮಕ್ಕಳು ಕುಂಕುಮ ಹಚ್ಚಬೇಕು ವೀಕ್ಷಕರೇ, ಹೌದಾ? 11 ದಿನ ನೀವು ಮಾಂಸ ತಿನ್ನಲಾರ್ದೆ, ಮಾಂಸವನ್ನು ಮುಟ್ಟಬಾರ್ದು ವೀಕ್ಷಕರೇ, ಮುಟ್ಟಬಾರ್ದು, ನೋಡಬಾರ್ದು, ಹೌದಾ? ಹಾಗೆ ನೀವು ಹಣೆಗೆ ಕುಂಕುಮ ಹಚ್ಚಿ ವೀಕ್ಷಕರೇ, ನಿಮ್ಮ ಹಣದ ಸಮಸ್ಯೆ ಅಂದರೆ ನೀವು ಎಷ್ಟೋ ಜನಕ್ಕೆ ಹಣ ಕೊಟ್ಟಿರ್ತೀರ, ಅವರು ವಾಪಸ್ ನಿಮಗೆ ಇನ್ನೂ ಕೊಟ್ಟಿಲ್ಲ, ಇನ್ನು ಕೊಡೋಕ್ಕೆ ಇಂದು ಕೊಡ್ತಾಳೆ, ನಾಳೆ ಕೊಡ್ತಾರೆ ಅಂತ ಹೇಳ್ತಿದ್ದಾರೆ, ಹೌದಾ? ಅವರು ತಕ್ಷಣ ಕೊಡಬೇಕು, ಹೌದಾ? ಹಾಗೆ ನೀವು ಆಂಜನೇಯನ ದೇವಸ್ಥಾನ ಹೋಗಿ ಒಂದು 11 ತೆಂಗಿನಕಾಯಿ ಒಡೆಯಬೇಕು ವೀಕ್ಷಕರೇ. 11 ತೆಂಗಿನಕಾಯಿ ನಿಮ್ಮ ಹೆಸರ ಮೇಲೆ, ಹೌದಾ? ತೆಂಗಿನಕಾಯಿನ ನಿಮ್ಮ ಮನೆ ದೇವರ 11ರಲ್ಲಿ ಒಂದು ತೆಂಗಿನಕಾಯಿ ಅಲ್ಲೇ ಇಡಿ ಆಂಜನೇಯನ ದೇವಸ್ಥಾನದಲ್ಲಿ, ಇನ್ನು 10 ತೆಂಗಿನಕಾಯಿ ನಿಮ್ಮ ಮನೆ ದೇವರಲ್ಲಿ ಇಡಿ. ಒಂದು 11 ದಿನ ಆದಮೇಲೆ ಅದು 10 ತೆಂಗಿನಕಾಯಿ ನಿಮ್ಮ ಮನೆ ಅಡುಗೆಗೆ ಉಪಯೋಗ ಮಾಡಿಕೊಳ್ಬೋದು ವೀಕ್ಷಕರೇ, ಹೌದಾ? ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ತಂತ್ರ ಮಾಡೋಕ್ಕೆ ಸಾಧ್ಯ ಆಗಿಲ್ಲ ಅಂದರೆ ವೀಕ್ಷಕರೇ, ಪಂಡಿತ್ ಅಭಿನಂದನ್ ಭಟ್ ಗುರುಜಿ ಇವರ ಮೊಬೈಲ್ ನಂಬರ್ 9886519450. ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ಇದು ಒಂದೇ ಸಮಸ್ಯೆ ಅಲ್ಲ, ಗಂಡ ಹೆಂಡತಿ ಸಮಸ್ಯೆ, ಆರೋಗ್ಯ, ಹೌದಾ, ಮದುವೆ, ಮಕ್ಕಳ ಮಾತು ಕೇಳಿದರೆ, ಹಣದ ವಿಚಾರ, ಉದ್ಯೋಗದಲ್ಲಿ, ವ್ಯಾಪಾರ, ಸಂತಾನ ಸಮಸ್ಯೆ, ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕನ್ನಡ ಬಾಕ್ಸಲ್ಲಿ ತಪ್ಪದೇ ಹಾಕಿ. ಹೌದಾ, ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.